ನನ್ನ ಅಭಿಪ್ರಾಯ, ಅವರಿಗೆಲ್ಲರೂ ಚಪ್ಪಾಳೆ ಮುಖಾಂತರ ನೀವು
ಬರಮಾಡಿಕೊಳ್ಬೇಕಂತೇಳಿ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಭ್ರಷ್ಟ ಡಿಸಿ ಅವರಿಗೆ, ಭ್ರಷ್ಟ ಮುಖ್ಯಮಂತ್ರಿಗೆ.
ಹಲೋ, ಎಲ್ಲರೂ ವೇದಿಕೆ ಮೇಲೆ ಹುಡುಗರು ಮಕ್ಕಳು, ಶಾಲೆ ಹುಡುಗರು.
ಒಂದು ಶಾಲೆ ಮಕ್ಕಳಿಗೆ ಅವಕಾಶವನ್ನು ಮಾಡಿಕೊಡ್ಬೇಕಂತೇಳಿ ಕಳಕಳಿಯಿಂದ ಕೇಳ್ತಾ ಇದ್ದೀವಿ. ಚಾಲು ಮಾಡ್ತಿದ್ವಿ ನೋಡ್ರಿ. ನಿಮ್ಮಲ್ಲಿ ಡಿ ಸಿ ಸಾಹೇಬ್ರ ಏನಾರೇ ಇದು ಚಾಲು ಮಾಡಿದ್ರೆ ಅಂದ್ರೆ ನಿಮ್ದ ಜವಾಬ್ದಾರಿ ಅಂತ ಹೇಳಿದ್ವಿ. ಇವತ್ತಿನ ದಿನ.
ಕಟ್ಟಬೇಕಂತ ಹೇಳ್ತಾ ಇದ್ದೀನಿ.
ನಾವು ರೈತರ ಪರವಾಗಿ ಬೆನ್ನೆಲುಬಾಗಿ ನಾವು ರೈತರ ಹೋರಾಟಕ್ಕೆ ಪ್ರತಿನಿಧಿಯಾಗಿ ಬಂದಿದ್ದೇವೆ. ನಮ್ಮ ಶಾಲೆ ವತಿಯಿಂದ ನಮ್ಮ ಶಿಕ್ಷಕರು, ಶಿಕ್ಷಕಿಯರು, ವಿದ್ಯಾರ್ಥಿನಿಯರು, ವಿದ್ಯಾರ್ಥಿಗಳು ಎಲ್ಲರೂ ರೈತರ ಪರವಾಗಿ ಬಂದಿದ್ದೇವೆ. ಯಾಕಪ್ಪ ಅಂದ್ರೆ ಒಂದು ಟನ್ನಿಗೆ ಮೂರು ಸಾವಿರದ ಐದುನೂರು ಕೇಳಕತ್ತೀವಿ ನಾವು. ಅಂದ್ರೆ ಮೂರು ಸಾವಿರದ ಐದುನೂರ ಒಂದು ಕೆ ಜಿ ಸಕ್ಕರೆಗೆ ನಲ್ವತ್ತೆರಡು ರೂಪಾಯಿ ಅಂದ್ರೆ ಒಂದು ಒಂದು ನಮ್ಮ ಒಂದು ಟನ್ನಿಗೆ ಮೂರು ಸಾವಿರದ ಐದುನೂರು ಅಷ್ಟೇ ಕೇಳಕತ್ತೀವಿ ಅವ್ರನ್ನ.
ಸರ್ ಸ್ವಲ್ಪ
ಅವ್ರು ನಮಗೆ ಮೂರು ಸಾವಿರದ ಮೂರುನೂರು ಕೊಡ್ತೀನಿ ಅಂದಾರ ಕರೆ. ಆದ್ರೆ ನಮಗೆ ಬೆಳೆ ಎಲ್ಲ ನಾವು ಬೆಳೆ ಎಲ್ಲ ಬೆಳೆದು ನೀರು ಹಾಸಿ ನಾವು ಕಷ್ಟಪಟ್ಟಿರ್ತೀವಿ ನಾವು ಹೊಲದಾಗ. ನಾವು ಒಬ್ರು ರೈತರ ಮಗಳದೇನಿ, ನಮಗೂ ನಮ್ಮ ತಂದೆ ತಾಯಿ ಎಷ್ಟು ಕಷ್ಟಪಡ್ತಾನೋ ಅಂತ ಗೊತ್ತಾಕತಿ. ಅದಕ್ಕೆ ನಾವು ರೈತರ ಪರವಾಗಿ ಬಂದಿದ್ದೇವೆ. ನೀವು ಭಾಳ ಕೇಳಕತ್ತಿಲ್ಲ, ನಾವು ನಾವು ಮೂರು ಸಾವಿರದ ಐದುನೂರು ಅಷ್ಟೇ ಕೇಳಕತ್ತೀವಿ ರೈತರಿಗೆ. ನಾವು ಕಾರ್ಖಾನೆಯವ್ರಿಗೆ ಒಂದು ವಿಷಯ ಹೇಳ್ತೀನಿ, ಮೂರು ಸಾವಿರದ ಐದುನೂರು ಮಾಡಿ ರೈತರು ರೊಚ್ಚಿಗೆ ಇದ್ರೆ ನೀವು ಕುಂಡ್ರುದು ಕುರ್ಚಿ ಮೇಲೆ ಅಲ್ಲ ಆಕತಿ, ಪಲ್ಲಕ್ಕಿ ಮೇಲೆ ಆಕತಿ. ಮತ್ತೆ ಈಗ ಇಷ್ಟ ಹೇಳ್ತೀನಿ ನಾನು.
ರೈತರಿಗೋಸ್ಕರ ಎಷ್ಟು ಕಷ್ಟ ಪಡ್ತೀವಪ್ಪ ಅಂತಂದ್ರ ರೈತರಿಗೆ ಎಷ್ಟ ಉಳುದು ಬೀಳುದು ಎಲ್ಲ ನಾವ ಮಾಡ್ಕೊಂಡ ಈ ಫ್ಯಾಕ್ಟ್ರಿಯವ್ರ ಮೂರ್ ಸಾವಿರದ ಐದ್ನೂರ್ ಕೊಡಾಕ ನಾಯಕ್ ಅಂತಾರ. ಇವ್ರಿಗೇನ ಗೊತ್ತರೇ ಆಕೈತ್ಲೋ ನಾವ್ ಎಷ್ಟ್ ಕಷ್ಟ ಪಡ್ತೀವಿ, ರೈತರು ಎಷ್ಟ್ ರೈತರು ಎಷ್ಟ್ ಇದನ್ ಮಾಡ್ತಾರು, ರೈತರ ಸಂಕಟ ಅನ್ನೋದನ್ನ ಗೊತ್ತಾಗ್ತೈತೋ ಇಲ್ಲೋ ಅನ್ನೋ ಅನ್ನೋ ಅರಿವಾರ ಅರಿವರೇ ಆಗ್ತೈತೋ ಆಮೇಲೆ ಅವ್ರಿಗೆ.
ಕ್ಯಾಮ್ರಾ ಕ್ಯಾಮ್ರಾ.
ರೈತರ ಪರವಾಗಿ ಅಂತಿ ನಾನು ನಮ್ ನಮ್ ಸಾಲ್ಯಾನವರು ಬಂದಾರ ರೈತರ ಪರವಾಗಿ ಹೋರಾಡಕ. ರೈತರ ಪರವಾಗಿ ನಾವ್ ಎಂದಿಗೂ ರೈತರ ಪರವಾಗಿ ಬೆಂಬಲ ನೀಡ್ತೀವಿ ಮತ್ತ ರೈತರಿಗೋಸ್ಕರ ನಾವ್ ಇರ್ತೀವಿ ಅಂತ ಹೇಳ್ತಾ.
ಇಲ್ಲ, ಕಾರ್ಖಾನೆ ಮಾಲೀಕರು ಮೂರು
ಎಷ್ಟು ಎಷ್ಟು ಕೊಡ್ಬೇಕು ಅನ್ನೋದು.
ಹಾ, ಕಾರ್ಖಾನೆ ಮಾಲೀಕರು ಮೂರ್ ಸಾವಿರದ ಐದ್ನೂರ್ ಕೊಡಬೇಕಾ, ಕೊಡ್ಲಿಲ್ಲ ಅಂದ್ರ ನಾವ್ ಬಿಡಂಗಿಲ್ಲ.
ಸಾವಿರ ಐದುನೂರು ಕೊಡಕ್ಕೆ ಒಪ್ಪಾತಿಲ್ಲ.